ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾಘ ಮಾಸದಲ್ಲಿ ಪ್ರಾರಂಭ ಆಗಿದ್ದು, ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಮಾಘ ಮಾಸದಲ್ಲಿ ನಡೀತಾ ಇದೆ. ಈ ವರ್ಷ ಇಪ್ಪತ್ತಾರನೇ ವರ್ಷದಲ್ಲಿ ಎಪ್ಪತ್ತು ಜೋಡಿ ನಮಗೆ ನೋಂದಾಯಿಸಿದರು. ಅವರು ಒಂದು ಜೋಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಅಂತಂದರೆ ಆ ಹುಡುಗಿಗೆ ಅನಾಥ ಹುಡುಗಿ, ತಂದೆ ತಾಯಿ ಯಾರು ಇಲ್ಲೂ ಗೊತ್ತೇ ಇಲ್ಲ. ಜನ್ಮ ಕೊಟ್ಟ ಮೇಲೆ ಆ ಮಗು ಯಾರು ಅಂತಲೇ ಗೊತ್ತಿಲ್ಲ, ಬೇರೆಯವ್ರು ಯಾರೋ ಸಾಕಿದ್ರು. ಆ ಸಾಕಿದ ತಾಯಿನೂ ತೀರೋದ್ರು. ಮೂರನೇವರು ಅನಾಥಾಶ್ರಮದಲ್ಲಿ ಬೆಳೆದಿದ್ದು ಹುಡುಗಿ, ಅವರ ಡೇಟ್ ಆಫ್ ಬರ್ತ್ ಒಂದು ಮಿಸ್ಟೇಕಿಂದ ಅದು ರಿಜೆಕ್ಟ್ ಬಿಟ್ಟರೆ ಅರವತ್ತೊಂಬತ್ತು ಕ್ಲಿಯರ್ ಆಯ್ತು ಅಂತೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕ್ಲಿಯರೆನ್ಸನ್ನು ತೆಗೆದುಕೊಂಡು ಇವತ್ತು ತಾಯಿ ಸನ್ನಿಧಾನದಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು, ಮುರಾರಿ ಮಠದ ಪೀಠಾಧ್ಯಕ್ಷರು, ನಮ್ಮ ಭಾಗ್ಯ, ನಮ್ಮ ವೇದಿಕೆಯ ಎಲ್ಲ ಸದಸ್ಯರ ಭಾಗ್ಯ, ನೂರಾರು ಜನ ನಮ್ಮ ಮುಖಂಡರು ಹಗಲು ರಾತ್ರಿ ಅನ್ನದೆ ಶ್ರಮವನ್ನು ಹಾಕಿ ಆ ಯಶಸ್ವಿ ಇವತ್ತು ಸಿಕ್ಕಿದೆ ಅವ್ರಿಗೆಲ್ಲ. ತಾಯಿನಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಹಗಲು ರಾತ್ರಿ ಅಂದೆ ಬ್ಯಾನರ್ ಕಟ್ಟೋದ್ರಿಂದ ಹಿಡಿದು ಪಾಂಪ್ಲೆಟ್ ಹಂಚೋವರೆಗೂ ಹಿಡಿದು ಇವತ್ತು ಕೊನೆಯ ಮುಹೂರ್ತದ ಸಮಯ ಅಕ್ಷತೆ ನೀಡುವವರೆಗೂ ದುಡಿದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು, ಯುವಕರು, ಮಿತ್ರರು, ತಾಯಂದಿರಿಗೆ ನಾನು ಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸ್ತಾ ತಾಯಿಯಲ್ಲಿ ಪ್ರಾರ್ಥನೆ ಇಷ್ಟೇ, ಈ ಒಂದು ಸತ್ಕಾರ್ಯದಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಭಾಗ್ಯ ಕೊಡು ತಾಯಿ ಅಂತೇಳಿ ಪ್ರಾರ್ಥನೆ ಮಾಡ್ತೀರಿ. ನಮ್ಮ ವೇದಿಕೆಯ ವ್ಯವಸ್ಥಾಪಕರ ಪರ ವ್ಯವಸ್ಥಾಪಕರಾದ ಎಸ್ ಕೆ ನಟರಾಜ್ ಅವರು, ಜೆ ಆರ್ ದಾಮೋದರ್ ಅವರು, ಎಚ್ ಕೆ ಮುತ್ತಪ್ಪ ಅವರು, ಆರ್ ನಾರಾಯಣ ಸ್ವಾಮಿ ಅವರು, ಸಿ ಮುತ್ತಪ್ಪ ಅವರು, ಎಲ್ಲರೂ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ಈ ಒಂದು ಸತ್ಕಾರ್ಯದಲ್ಲಿ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಬಂದು ಭಾಗವಹಿಸಿ ಇಷ್ಟೊತ್ತವರೆಗೂ ಆಶೀರ್ವಾದ ಮಾಡಿದಂಥ ಅವ್ರಿಗೆ ನಾವು ಚಿರಋಣಿಯಾಗಿದ್ದೀವಿ ವೇದಿಕೆ. ಅದೇ ರೀತಿ ಇವತ್ತು ನೂರ ಹದಿಮೂರು ನೂರ ಹದಿನಾಲ್ಕು ವರ್ಷ ನಾಡೋಜ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಸಾಲದ ಮರ ತಿಮ್ಮಕ್ಕ ಅವರು ಸಹಿತ ಬಂದು ಎರಡು ಗಂಟೆಗಳ ಕಾಲ ನಮ್ಮ ಜೊತೆಲಿದ್ದಾರೆ. ಅವ್ರಿಗೂ ಸಹಿತ ಆರೋಗ್ಯ ಕೊಡು ತಾಯಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಇನ್ನೂ ದೀರ್ಘ ಆಯುಸ್ಸು ಮುಂದುವರೆದಿದೆ. ಅದೇ ರೀತಿ ಚಲನಚಿತ್ರ ನಟಿ ತಾರಾ ಅವರು ವಿಶೇಷವಾಗಿ ಬೆಂಗಳೂರಿನಲ್ಲಿ ಯಾರನ್ನ ಒಬ್ಬರನ್ನ, ಇಲ್ಲಿ ಜಾತಿ ಭೇದ ಮತ ಇಲ್ಲ, ಪಕ್ಷಕ್ಕಂತೂ ಯಾವುದೇ ಪಕ್ಷದ ಪರವಾದಲ್ಲ, ಇದು ಸಾಮಾಜಿಕ ಕಳಕಳಿ, ಸಮಾಜ ಕಾರ್ಯಕ್ರಮ, ಸಾರ್ವಜನಿಕರ ಕಾರ್ಯಕ್ರಮ, ತಾಯಿಯ ಸನ್ನಿಧಾನದಲ್ಲಿ ನಡೀತಾ ಇರ್ತಕ್ಕಂಥ ತಾಯಿಗೆ ಜಾತಿ ಭೇದ ಮತ ಯಾವುದೇ ಪಕ್ಷ ಇನ್ನೊಂದು ಮತ್ತೊಂದಿಲ್ಲ ಅಂಥ ಒಂದು ಸನ್ನಿಧಿಯಲ್ಲಿ ಅಜಾತ ಶತ್ರು ಮುಜರಾಯಿ ಸಚಿವರಾದಂಥ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಬಂದು ಶುಭವನ್ನು ಹಾರೈಸಿದ್ದಾರೆ. ಅದೇ ರೀತಿ ಈ ಕ್ಷೇತ್ರದ ಶಾಸಕರು ನಮ್ಮ ನಾಯಕರಾದಂಥ ಆರ್ ಅಶೋಕ್ ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಅವರು ಸಹಿತ ಬಂದು ಶ್ರೀನಗರ ಚಲನಚಿತ್ರ ನಟ ಶ್ರೀನಗರ ಕಿಟ್ಟಿಯವರು, ಜೆ ಡಿ ಎಸ್ ಅಂತ ಹೇಳಿದ್ರೆ ಸರ್ವಣ್ಣ ಅವರು ವಿಧಾನ ಪರಿಷತ್ತಿನ ಸದಸ್ಯರು, ರಮೇಶ್ ಗೌಡರು ಬೆಂಗಳೂರು ನಗರದ ಜೆ ಡಿ ಎಸ್ಸಿನ ಅಧ್ಯಕ್ಷರು, ಮಾಜಿ ಸದಸ್ಯರು, ಮತ್ತು ಜಯನಗರ ಕ್ಷೇತ್ರ ಶಾಸಕರಾದಂಥ ಸಿ ಕೆ ರಾಮಮೂರ್ತಿ ಅವರು, ಈ ಥರ ಎಲ್ಲ ಅನೇಕ ನಮ್ಮ ಪಾಲಿಕೆಯ ಸದಸ್ಯರು ಮತ್ತು ಎಲ್ಲ ಮುಖಂಡರು, ಸಮಾಜ ಸೇವಕರು ಬಂದು ಈ ನೂತನ ವಧುವರರಿಗೆ ಶುಭವನ್ನು ಹಾರೈಸಿದ್ದಾರೆ.
ಸಾಲುಮರ ತಿಮ್ಮಕ್ಕ ಸಾಲುಮರ ತಿಮ್ಮಕ್ಕ.
ಈ ಕಾ ಸತ್ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಒಟ್ಟಾರೆ ಈ ಕಾರ್ಯಕ್ರಮ ಧರ್ಮಸ್ಥಳ ಮಂಜುನಾಥನ ಶಿವನಲ್ಲಿ ನಡೀತಾ ಇದೆ. ಪಾರ್ವತಿಲೂ ಸಹಿತ ಇಪ್ಪತ್ತಾರನೇ ವರ್ಷ ನಡೆದಿದೆ. ಅದು ನಿರಂತರವಾಗಿ ನಡೀಲಿ, ಅದಕ್ಕೆ ನಡೆಯೋದಕ್ಕೆ ತಾಯಿಯ ಕೃಪೆ ಇರಲಿ, ಎಲ್ಲರ ಆಶೀರ್ವಾದ ಇರಲಿ, ಎಲ್ಲರ ಸಹಕಾರ ಇರಲಿ. ಯಾರ್ಯಾರು ಮತ್ತೊಮ್ಮೆ ನನ್ನ ಹಗಲು ರಾತ್ರಿಯಿಂದ ನನ್ನ ಜೊತೆ ಕೈ ಜೋಡಿಸಿದಂಥ ನನ್ನೆಲ್ಲ ಸ್ನೇಹಿತರಿಗೆ ಹಿರಿಯ.
ಇವತ್ತು
ಪರಮಾತ್ಮನೇ
ತಾಯಿ ಬನಶಂಕರಮ್ಮ
ಅವರಿಗೆ ಮನೆಯೂ ಅನ್ನಪೂರ್ಣೇಶ್ವರಿ,
ಸಾಮೂಹಿಕ ವಿವಾಹವನ್ನ ನಡೆಸ್ಕೊಂಡು ಹೋಗೋಕೆ ನಮ್ಮ ಬಸವರಾಜನಿಗೆ ಶಕ್ತಿ ಕೊಟ್ಟಿದ್ದಾರೆ.
ಅನ್ನಪೂರ್ಣೇಶ್ವರಿ.
ಅವರು ಪ್ರತಿ ವರ್ಷ ನನಗೆ ತಿಳುವಳಿಕೆ ಬಂದಾಗಿಂದಾನೆ ಸುಮಾರು ಹತ್ತಾರು ವರ್ಷಗಳು, ಇಪ್ಪತ್ತಾರು ಗೊತ್ತಿಲ್ಲ ಎಷ್ಟು ವರ್ಷ ಅಂತ, ಅಷ್ಟು ಇಪ್ಪತ್ತಾರು ವರ್ಷ ಅಂತ ಕಾಣುತ್ತೆ. ಅವರು ಈ ಪುಣ್ಯ ಕೆಲಸವನ್ನ ಮಾಡ್ಕೊಂಡ್ ಬರ್ತಾರೆ. ಮೊದಲನೇದಾಗಿ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಅವರ ಒಂದು ಭವಿಷ್ಯಕ್ಕೆ ಒಳ್ಳೇದ್ ಮಾಡ್ಲಿ ಆ ಬನಶಂಕರಮ್ಮ ಹತ್ರ ಪ್ರಾರ್ಥನೆ ಮಾಡ್ಕೊಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಎಲ್ಲ ದಾನಿಗಳು ಕೈ ಜೋಡಿಸುವಂತ ಪ್ರತಿಯೊಬ್ಬರಿಗೂ ಅವರ ಕುಟುಂಬದಲ್ಲೂ ಕೂಡ ಶುಭವಾಗ್ಲಿ, ಅವ್ರಿಗೂ ಎಲ್ಲ ಒಳ್ಳೇದಾಗ್ಲಿ.
ಕುಮಾರಣ್ಣ
ಈ ಈ ಸಾಮೂಹಿಕ ವಿವಾಹದಲ್ಲಿ ಜಾತಿ, ಅಂತಸ್ತು ಯಾವುದೇ ತರ ಭೇದ ಇಲ್ಲ.
ಶ್ರೀಮತಿ ತಾಯಿ ಬಂದು
ಇದು ಬರೀ ಬಂಗ್ಳೂರ್ ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ. ಅಂದ್ರೆ ದಾಂಪತ್ಯ ಜೀವನಕ್ಕೆ ಕಾಲಿಡಕ್ಕೋಸ್ಕರ ಬನಶಂಕರಮ್ಮನ ಆಶೀರ್ವಾದ ತಗೊಂಡು ಇವತ್ತು ಇಂಥ ಸಾವಿರಾರು ಜನ ಸಮ್ಮುಖದಲ್ಲಿ ಇವತ್ತು ಮದುವೆ ಆಗ್ತಿದ್ದಾರೆ. ಆ ನವ ದಂಪತಿಗಳಿಗೆ ಯಾವಾಗಲೂ ಸುಖ ಶಾಂತಿಯಿಂದ ಇರೋದಕ್ಕೆ ಬಯಸೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಒಂದು ಮಾತನ್ನ ಹೇಳಕ್ ಇಷ್ಟ- ಇಷ್ಟಪಡ್ತೀನಿ. ಯಾವುದೇ ನವ ದಂಪತಿಗಳಾಗಿರ್ಬೋದು ಇಲ್ಲ ದಂಪತಿಗಳಾಗಿರ್ಬೋದು, ಜೀವನದಲ್ಲಿ ಕಲಹ, ಸಂತೋಷ, ದುಃಖ ಅದು ಸಹಜ. ಆದರೆ ಯಾವತ್ತೂ ಏನೇ ಬಂದ್ರು ಯಾರಾದ್ರೂ ಒಂದು ಐವತ್ತೊಂದು ನಲವತ್ತೊಂಬತ್ತು ಆಗ್ಬೇಕು. ಒಬ್ರು ಐವತ್ತೊಂದರ ನಲವತ್ತೊಂಬತ್ತು ಆಗ್ಬೇಕು, ಇನ್ನೊಬ್ರು ನಲವತ್ತೊಂಬತ್ತರ ಐವತ್ತೊಂದು ಆಗ್ಬೇಕು. ಆವಾಗ್ಲೇನೆ ಸಂಸಾರದಲ್ಲಿ ಸುಖ ಶಾಂತಿ ನಿಮ್ಗೆ ಸಿಗೋದು ಅಂತ ನಮ್ಗೆ ಯಾರೋ ಒಬ್ರು ಹಿರಿಕರು ಮದ್ವೆಗ್ ಬಂದಾಗ ಗಿಫ್ಟ್ ಕೊಡ್ತೀನಿ ನಿನ್ಗೊಂದು, ಅದು ಕಿವಿ ಮಾತು ಗಿಫ್ಟ್ ಅಂತ ಹೇಳಿದ್ರು. ಅದನ್ನ ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಬ್ರಲ್ಲಿ ಏನೇ ಕಲಹ ಬರ್ಲಿ, ಯಾರಾದ್ರೂ ಒಬ್ರು ಐವತ್ತೊಂಬತ್ತು ಆಗ್ಬೇಕು, ನಲವತ್ತೊಂಬತ್ತು ಆಗ್ಬೇಕು. ಯಾವತ್ತು ಐವತ್ತು ಐವತ್ತು ಆಗ್ತಾರೋ ಆವತ್ತು ಜೀವನದಲ್ಲಿ ಬಿರುಕು ಬೀಳುತ್ತೆ. ಆದ್ರಿಂದ ಇಲ್ಲಿನ ಎಲ್ಲಾ ನವ ದಂಪತಿಗಳಿಗೂ ಶುಭವಾಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ಆ ಬನಶಂಕರಮ್ಮ ತಾಯಿ ಅವ್ರಿಗೆ ಸುಖ ಶಾಂತಿ ಕೊಡ್ಲಿ ಅಂತ ಮತ್ತೊಮ್ಮೆ ಇಲ್ಲಿ ಬಂದಿರುವಂತ ಎಲ್ಲಾ ಭಕ್ತಾದಿಗಳಿಗೂ ನಾನು ಶುಭ ಕೋರ ಕೊಡ್ತೀನಿ. ಹಿಂಗೆ ನಮ್ಮ ಐತಿಹಾಸಿಕ ಈ ಒಂದು ಹಿಂದುತ್ವದ ಪ್ರೋಗ್ರಾಮ್ಗಳನ್ನ ಬನಶಂಕರಂ ದೇಶದಲ್ಲಿ ಇನ್ನು ಮುಂದೆ ಹಲವಾರು ವರ್ಷ ಮುಂದಿನ ಪೀಳಿಗೆ ನಡ್ಕೊಂಡು ಹೋಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇಲ್ಲಿ ಬಂದಿರುವಂತಹ ಎಲ್ಲರ ಜನಕ್ಕೂ ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ. ಹಾಗೆ ನಿಮ್ಮಂತಹ ಅಧಿಕಾರಿಗಳು, ಪ್ರೆಸ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಸಹಕರಿಸಿ ಈ ಒಂತಹ ಸಮೂಹ ಒಂದನ್ನ ಬಹಳ ವಿಜೃಂಭಣೆಯಿಂದ ಯಶಸ್ವಿಗೊಳಿಸ್ತಾ ಇದ್ದೀರಾ. ಆಲ್ರೆಡಿ ನಮ್ಮ ಗಣ್ಯ ವ್ಯಕ್ತಿಗಳು ರಾಮಲಿಂಗ ರೆಡ್ಡಿ ಸಾಹೇಬ್ರಾಗಿರ್ಬೋದು, ಆಮೇಲೆ ನಮ್ಮ ಸಾಲುಮರದ ತಿಮ್ಮಕ್ಕ ಆಗಿರ್ಬೋದು, ನಮ್ಮ ನೆಚ್ಚಿನ ನೇತೃತ್ವದ ಅಧ್ಯಕ್ಷದ ಅಶೋಕ್ ಅಣ್ಣನವರು ಕೂಡ ಬರ್ತಾ ಇದ್ದಾರೆ. ಅವರು ನಮ್ಮ ಹೊಸಕೇರಳಿ ಎಲ್ಲ ಮುಖಂಡರುಗಳು ನಾವಿಲ್ಲೆಲ್ಲ ಸೇರ್ಕೊಂಡಿದೀವಿ. ಅದಕ್ಕೆ ಏನ್ ಮಾಡ್ಬೇಕು, ನಾವೊಬ್ರು ವಾಲಂಟಿಯರ್ ಆಗಿ ಇಲ್ಲಿ ನಿಂತು ಬೆಳಗಿನ ಜಾವದಿಂದ ಮಾಡ್ತಾ ಇದೀವಿ. ಸುಮಾರು ವಾಲಂಟಿಯರ್ ನೆನ್ನೆನೆ ಮಾಡ್ತಾ ಇದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ಲ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೆಚ್ಚಿನ ನಾಯಕರು ಕೆ ಎಚ್ ಬಸವರಾಜ್ ಸರ್ ಅವರ ನೇತೃತ್ವದಲ್ಲಿ ಇಂದು ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದು ಅರವತ್ತೊಂಬತ್ತು ಜೋಡಿಗಳು. ಆ ಇದೆಲ್ಲ ಇದು ಒಂದು ತುಂಬಾ ಜನ ಮದುವೆ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಕಷ್ಟ ಪಡ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಮದುವೆ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲಿ ನಮ್ಮ ಬಸವರಾಜ್ ಸರ್ ನೇತೃತ್ವದಲ್ಲಿ ಇಡೀ ತಂಡದವರು ಆ, ಒಂದು ಸಾಮೂಹಿಕ ವಿವಾಹ ಉಚಿತವಾಗಿ ಮಾಡ್ತಾ ಇದ್ದಾರೆ. ಅವರಿಗೂ ಅವರ ಕುಟುಂಬದವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಬನಶಂಕರಿ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.